ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕರ್ನಾಟಕ ಪ್ರದೇಶ ಜನತಾದಳ ಜಾತ್ಯತೀತ ಪಕ್ಷದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಬೆಳ್ಳಿ ಹಬ್ಬದ ಆಚರಣೆಯನ್ನು ಮೈಸೂರಿನಲ್ಲಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಹಾಗೂ ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷರು ಆದ ಹುಯಿಲಾಳು ಕುಮಾರ್ ಅವರ ನೇತೃತ್ವದಲ್ಲಿ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ವಿಜಯನಗರ ಎರಡನೇ ಹಂತ ಮೈಸೂರು ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಸಿಹಿ ವಿತರಣೆ ಮಾಡಿ ನಂತರ ಪೌರಕಾರ್ಮಿಕರಿಗೆ ಬಟ್ಟೆ ಕೊಡುವುದರ ಮೂಲಕ ಅರ್ಥಪೂರ್ಣವಾಗಿ ಅದ್ದೂರಿಯಾಗಿ ವಿಶ್ವಕರ್ಮ ಸಮಾಜದ ಬಂಧುಗಳು ಆಚರಿಸಿದರು. ಇದೇ ಸಂದರ್ಭದಲ್ಲಿ ರಮಣಿ ನಗರ ಪಾಲಿಕೆಯ ಸದಸ್ಯರು ಎನ್ ಚಂದ್ರು ಹೆಬ್ಬಾಳ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಮಂಜು ಮಾದೇಶ್ವರ ಬಡಾವಣೆಯ ಜೆಡಿಎಸ್ ರಾಜ್ಯ ಕಾರ್ಯದರ್ಶಿ ಈಶ್ವರಾಚಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಿಮಿಷ ರೀ, ನಿಮಿಷ ರೀ.
ನಮ್ಮ ನಿಮ್ಮೆಲ್ಲರ ಜಾತ್ಯತೀತ ಜನತಾದಳದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಅಂಗವಾಗಿ ಇವತ್ತು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ವಿಶ್ವಕರ್ಮ ಸಮಾಜದವರೆಲ್ಲ ಸೇರಿ ಈ ಪೌರ ಕಾರ್ಮಿಕರಿಗೆ ವಸ್ತ್ರ ವಿತ್ ವಿತರಣೆ ಮಾಡೋದು, ಸ್ವೀಟ್ ಹಂಚೋದು, ಇದೆಲ್ಲ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ನಮ್ಮ ವರಿಷ್ಠರಾದಂಥ ದೇವೇಗೌಡರಿಗೆ ಮತ್ತು ಕುಮಾರಣ್ಣವ್ರಿಗೆ ಇನ್ನೂ ದೇವರು ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಟ್ಟು ಮುಂದೆ ನಮ್ಮ ಹಿಂದುಳಿದ ವರ್ಗಗಳೆಲ್ಲ ಸೇರಿಸ್ಕೊಂಡು ನಮಗೆ ಆದ ಒಂದು ಅಧಿಕಾರಗಳನ್ನು ಕೊಟ್ಟು ಮುಂದೆ ನಮ್ಮ ಸಮಾಜನವೇ ಮುಂದುವರಿಸ್ಬೇಕು ಅಂತ ತಮ್ಮ ಅವರಲ್ಲಿ ಕಳಕಳಿಯ ಮನವಿ.
ಎಷ್ಟು ಜನ ಕೊಟ್ಟಿದ್ದೀರಿ ಸರ್ ಇವತ್ತು?
ಏನು ಇವತ್ತು ಒಂದು ನಲವತ್ತರಿಂದ ಐವತ್ತು ಜನಕ್ಕೆ ವಸ್ತ್ರ ಇದು ಮಾಡಿದ್ದೀವಿ, ವಿತರಣೆ ಮಾಡಿದ್ದೀವಿ.
ಕೇವಲ ನಿಮ್ಮ ವಾರ್ಡ್ ಮಾತ್ರ ಕೊಟ್ಟಿದ್ದಾರೆ, ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದೀರಿ?
ವಾರ್ಡ್ ವೈಸ್ ವಾರ್ಡ್ ವೈಸಲ್ಲಿ ಕೊಟ್ಟಿದ್ದೀವಿ. ಕಾನ್ಸ್ಟೆನ್ಸಿ ಟೋಟಲಿ ಎಲ್ಲ ಕ ಎಲ್ಲ ಕಡೆ ಕರೆದು ಯಾರು ಬಂದಿದ್ದಾರೆ ಅವ್ರಿಗೆಲ್ಲ ಇವತ್ತು.
ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ವಾರ್ಡ್ ಮಾತ್ರ. ಹ್ಞೂ ಹೌದೌದು, ಆ ಥರ ಆಯುಷ್ ಆರೋಗ್ಯವನ್ನು ಕೊಟ್ಟು ಎಲ್ಲ ನಮ್ಮ ವರಿಷ್ಠರಿಗೆ ಶುಭವನ್ನು ಹಾರೈಸ್ತಾ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳು.
ವಾರ್ಡ್. ನಿಮ್ಮ ಹೆಸರು?
ದಕ್ಷಿಣಾಮೂರ್ತಿ, ವಾರ್ಡ್ ನಂಬರ್ ಒಂದರ ಹಿಂದುರುಳ ಹಿಂದುಳಿದ ವರ್ಗದ ಅಧ್ಯಕ್ಷರು. Thank you.
Camera.
ಪ್ರಾದೇಶಿಕ ಜಾತ್ಯತೀತ ಜನತಾದಳದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಆಚರಣೆಯನ್ನು ವಿಶ್ವಕರ್ಮ ಜನಾಂಗದ ಎಲ್ಲ ಜಾತ್ಯತೀತ ಜನತಾದಳದ ಮುಖಂಡರುಗಳು ಸೇರಿ ಅರ್ಥಪೂರ್ಣವಾಗಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೌರ ಕಾರ್ಮಿಕರಿಗೆ ಉಡುಗೊರೆಗಳನ್ನು ಕೊಟ್ಟು ಪ್ರಸಾದ ಎಲ್ಲವನ್ನು ಕೊಟ್ಟು ವಿಜೃಂಭಣೆಯಿಂದ ಈ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಸಂತೋಷ ಕೊಡ್ತಾ ಇದೆ. ಯಾಕೆಂದರೆ ಈ ಇಪ್ಪತ್ತೈದು ವರ್ಷ ಪೂರೈಸಿರೋದು ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕದ ಇತಿಹಾಸದಲ್ಲೇ ಪ್ರಥಮ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಪ್ರಾದೇಶಿಕ ಪಕ್ಷ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಈ ಥರ ಯಾವುದೂ ಇಲ್ಲ. ಈ ಪಕ್ಷ ಇನ್ನೂ ಶತ ಶತ ದಿನೋತ್ಸವಗಳನ್ನು ಆಚರಿಸಿ ಇನ್ನು ಮುಂದೆ ಎಲ್ಲ ಜನಾಂಗ, ಎಲ್ಲ ಸರ್ವ ಧರ್ಮ ಜನಾಂಗದವ್ರಿಗೂ ಒಂದು ಒಳ್ಳೆಯದನ್ನು ಮಾಡುವಂಥ ಒಂದು ಪಕ್ಷ ಅಂತ ಏನಾರು ಇದ್ದರೆ ಅದು ಜಾತ್ಯತೀತ ಜನತಾದಳ ಅಂತ ಹೇಳೋಕ್ಕೆ ನಾವು ಹೆಮ್ಮೆಯಿಂದ ಇಷ್ಟಪಡ್ತೀವಿ. ಆ ರೀತಿಯಲ್ಲಿ ಜಾತ್ಯತೀತ ಜನತಾದಳದಲ್ಲಿ ಎಲ್ಲರ ಆಶ್ರಯವನ್ನು ಅವರು ಕೊಡ್ತಿದ್ದಾರೆ, ಎಲ್ಲರನ್ನು ಬೆಳೆಸ್ತಿದ್ದಾರೆ. ಅದೇ ರೀತಿ ಮುಂದೆನೂ ಇದೇ ರೀತಿ ಎಲ್ಲರನ್ನು ಬೆಳೆಸುವಂಥ ಕಾರ್ಯಕ್ರಮಗಳನ್ನು ಜಾತ್ಯತೀತ ಜನತಾದಳ ಮಾಡ್ತಿದೆ ಅಂತ ಹೇಳಿ ನನಗೆ ಅವು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತೀನಿ.
ಚಂದ್ರನ,
ಈ ದಿನ ಇಡೀ ರಾಜ್ಯದಲ್ಲಿ ನೋಡಿದ್ದೀರಿ ನೀವು, ಜೆ ಡಿ ಎಸ್ ಪಕ್ಷದ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಬೆಳ್ಳಿ ಹಬ್ಬನ ಆಚರಣೆ ಮಾಡ್ತಾಯಿದ್ದಾರೆ. ಹಾಗೆಯೇ ನಾವು ಕೂಡ ನಮ್ಮ ಸಮಾಜದ ವತಿಯಿಂದ ನಾವು ಆಲೋಚನೆ ಆಲೋಚನೆ ಮಾಡಿ ನೋಡಿದ್ವಿ, ನಮ್ಮ ಸಮಾಜದಿಂದ ಕೂಡ ಮಾಡಬೇಕು ಅಂತೇಳಿ ಈ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಸನ್ನಿಧಿನಲ್ಲಿ ಮಾಡಬೇಕು, ಅವರು ಕೂಡ ಆರೋಗ್ಯ ಆಯುಸ್ ಆಯುಸ್ಸನ್ನು ತುಂಬಬೇಕು, ಈ ಜೆ ಡಿ ಎಸ್ ಪಕ್ಷ ಶಕ್ತಿ ಹೊಂದಬೇಕು ಅಂತೇಳಿ ನಾವು ಆಲೋಚನೆ ಮಾಡಿ ಈ ದೇವಸ್ಥಾನ ಸನ್ನಿಧಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದ್ರ ಪ್ರಯುಕ್ತವಾಗಿ ನಮ್ಮ ಕಾರ್ಮಿಕರಿಗೆ ವಸ್ತ್ರಗಳನ್ನ ವಿತರಣೆ ಮಾಡೋದ್ರ ಮುಖಾಂತರ ಈ ಆ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಹಾಗೆಯೇ ಜೆ ಡಿ ಎಸ್ ಪಕ್ಷ ಭಾಳ ಸದೃಢ ಆಗಬೇಕು. ಜೆ ಡಿ ಎಸ್ ಪಕ್ಷನೂ ಕೂಡ ಅಷ್ಟೇ, ನಮ್ಮ ಸಮಾಜದವ್ರಿಗೆ ಹೆಚ್ಚು ಕರ್ತವ್ಯಗಳನ್ನ ಕೊಡಬೇಕು, ಅವ್ರಿಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟರೆ ನಾವು ರಾಜ್ಯ ಪೂರ್ತಿ ಜೆ ಡಿ ಎಸ್ ಪಕ್ಷನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕೊಂಡೊಯ್ತೀವಿ. ಪಕ್ಷನ ಕಟ್ಟೋದಕ್ಕೆ ಭಾಳ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂಥೇಳಿ ನಾನು ಜೆ ಡಿ ಎಸ್ ಪಕ್ಷಕ್ಕೂ ಕೂಡ ನಾನು ಅವರನ್ನು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ, ನಮ್ಮ ಸಮಾಜನೂ ಕೂಡ ಗಟ್ಟಿಯಾಗಿದೆ, ನಿಮ್ಮ ಪಕ್ಷದ ಜೊತೇಲಿದ್ದೀವಿ ನಾವು ಅನ್ನೋದನ್ನು ಹೇಳ್ತಾ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಸಂಘಟನೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯ ಪೂರ್ತಿ ನಮ್ಮ ಸಮಾಜವನ್ನು ಕೂಡ ಜಿಲ್ಲಾ ಮಟ್ಟದಲ್ಲಿ ಅಲ್ಲಲ್ಲೇ ಗುರುತಿಸಿ ಪದಾಧಿಕಾರಿಗಳನ್ನಾಗಿ ನೇಮಕ ಮಾಡಬೇಕು, ನಾವು ಕೂಡ ಶಕ್ತಿವಂತರಾಗ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋದನ್ನು ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಚಂದ್ರು ಅಂತೇಳಿ.
ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳ ಇವತ್ತು ಇಪ್ಪತ್ತೈದು ವರ್ಷ ಸಂಭ್ರಮನ, ಬೆಳ್ಳಿ ಹಬ್ಬವನ್ನು ಇಡೀ ರಾಜ್ಯಾದ್ಯಂತ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ವಿಶ್ವಕರ್ಮ ಸಮಾಜದಿಂದ ಇವತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕಂತೇಳಿ ಇವತ್ತು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಟೆಂಪಲ್ನಲ್ಲಿ ಎಚ್ ಡಿ ದೇವೇಗೌಡರು, ಕುಮಾರಸ್ವಾಮಿಯವರು ಹಾಗೂ ನಮ್ಮ ಜಿ ಟಿ ದೇವೇಗೌಡ ಸಾಹೇಬ್ರದ್ದು ಹುಟ್ಟುಹಬ್ಬ ಇದೆ. ಅವ್ರ ಹೆಸರುಗಳೆಲ್ಲ ಸೇರಿ ಅರ್ಚನೆ ಮಾಡಿಸಿ ಈ ಏನು ಪ್ರಾದೇಶಿಕ ಪಕ್ಷ ಇದೆ, ಈ ಪಕ್ಷ ಇವತ್ತು ಕರ್ನಾಟಕದ ಪ್ರತಿಯೊಂದು ಸಣ್ಣ ಸಣ್ಣ ಸಮುದಾಯದಕ್ಕೂ ಇವತ್ತು ಆಸರೆ ಆಸರೆಯಾಗಿ ನಿಂತಿದೆ. ಆದ್ದರಿಂದ ಇವತ್ತು ಆ ಬೆಳ್ಳಿ ಹಬ್ಬದ ಪ್ರಯುಕ್ತ ಪೂಜೆಯನ್ನು ಸಲ್ಲಿಸಿ ಸಿಹಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮತ್ತು ಪೌರ ಕಾರ್ಮಿಕರಿಗೆ, ಮಹಿಳೆಯರಿಗೆ ಸೀರೆ ಮತ್ತು ಪುರುಷರಿಗೆ ಬಟ್ಟೆಯನ್ನು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಅರ್ಥ ಅರ್ಥಪೂರ್ಣವಾಗಿ ನಾವು ಕಾರ್ಯಕ್ರಮನ ಮಾಡಿದ್ದೀವಿ. ಇವತ್ತು ಪ್ರಾದೇಶಿಕ ಪಕ್ಷ ಇವತ್ತು ಸಣ್ಣ ಸಣ್ಣ ಸಮುದಾಯಗಳಿಗೂ ಮೀಸಲಾತಿಯಿಂದ ಇರ್ಬೋದು, ಪ್ರತಿಯೊಂದು ಹಿಂದಿನ ಇತಿಹಾಸಗಳನ್ನ ನಾವು ನೋಡ್ತಾ ಬತ್ತು ಅಂತಂದರೆ ಇವತ್ತು ಕರ್ನಾಟಕದ ಜನತೆಯ ಒಂದು ಅರ್ಥ ಮಾಡ್ಕೋಬೇಕು. ಇವತ್ತು ಪ್ರಾದೇಶಿಕ ಪಕ್ಷ ಇವತ್ತು ಏನು ಮುಂದಿನ ದಿನಗಳಲ್ಲಿ ತುಂಬ ಅವಶ್ಯಕತೆ ಇದೆ. ಆದ್ದರಿಂದ ಪಕ್ಷನ ಸಂಘಟನೆ ದಿಕ್ಕಿನಲ್ಲಿ ಇವತ್ತು ನನ್ನ ಜವಾಬ್ದಾರಿ ಕೊಟ್ಟಿತ್ತು. ಇವತ್ತು ಜೆ ಡಿ ಎಸ್ ಪಕ್ಷ ಜಿ ಟಿ ದೇವೇಗೌಡರು ಮೈಸೂರು ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಾಡಿ ನನ್ನ ಒಂದು ಈ ಸಮಾಜದಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿತ್ತು. ಅದೇ ರೀತಿ ಸಮಾಜದಲ್ಲಿ ಒಂದು ಸಂಘಟನೆಗಳು ಮಾಡ್ತಾ ಇವತ್ತು ನಿಮ್ಮ ಏನು ವಿಶ್ವಕರ್ಮ ಸಮಾಜ ಅಂದರೆ ಕಾಂಗ್ರೆಸ್ ಪಕ್ಷ ಅಂತ ಏನಿತ್ತು ಅದನ್ನ ಹೋಗಲಾಡಿಸಿ ಮೈಸೂರು ಭಾಗದಲ್ಲಿ ಏನು ಒಂದು ಎರಡು ಲಕ್ಷ ಜನಸಂಖ್ಯೆ ಇದ್ದೀವಿ, ಅದನ್ನು ಎರಡು ಲಕ್ಷ ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಮೀರಿ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ನಾವು ಮತ ಎಲ್ಲ ಚಲಾಯಿಸಿ ಇವತ್ತು ಈ ಇಬ್ಬರನ್ನ ಇಬ್ಬರನ್ನ ಎಮ್ ಎಲ್ ಎಮ್ ಎಲ್ ಎಗಳು ಮಾಡಿದ್ದೀವಿ. ಮತ್ತು ಪ್ರಭಾವಿ ವ್ಯಕ್ತಿಗಳು ಕೂಡ ನಾವು ಅತಿ ಹೆಚ್ಚು ಮತಗಳನ್ನ ನಮ್ಮ ಸಮು ವಿಶ್ವಕರ್ಮ ಸಮುದಾಯ ನೀಡಿದೆ. ಆದ್ದರಿಂದ ವರಿಷ್ಠರಿಗೆ ಹೇಳೋದಷ್ಟೇ, ವಿಶ್ವಕರ್ಮ ಸಮುದಾಯ ನಿಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ನಾವು ಇದ್ದೀವಿ, ದಯಮಾಡಿ ಯಾವುದೇ ರೀತಿ ನಾವು ಜವಾಬ್ದಾರಿ ಕೊಟ್ಟರು ನಮ್ಮ ವಿಶ್ವಕರ್ಮ ಸಮುದಾಯದ ಮುಖಂಡರುಗಳು ನಾವು ವಹಿಸ್ಕೊಂಡು ಕಾರ್ಯನಿರತವಾಗಿ ಇನ್ನೂ ಹಿಂದುಳಿದ ವರ್ಗ ಸಮುದಾಯಗಳನ್ನ ನಾವು ಒಗ್ಗೂಡಿಸ್ಕೊಂಡು ಈ ಪಕ್ಷನ ಬಲಪಡಿಸ್ತೀವಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಮ ಹುಯಿಲಾಳ್ ಕುಮಾರ್ ಅಂತೇಳಿ ಜೆ ಡಿ ಎಸ್ನ ಜಿಲ್ಲಾ ಉಪಾಧ್ಯಕ್ಷರು.
ನಿಮ್ಮ ಹೆಸರು?
ಮತ್ತು ಇವತ್ತು ವಿಶ್ವ ಜೆ ಜೆ ಡಿ ಎಸ್ ಪಕ್ಷಕ್ಕೆ ಇವತ್ತು ಬ್ಯಾಕ್ವರ್ಡ್ ಕಮಿಟಿಗಳು ಕೂಡ ಸಪೋರ್ಟ್ ತುಂಬ ಇದೆ. ಅದರಿಂದ ಅದನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಏನಾರ ಯುವ ನಾಯಕರಾಗಿದ್ದಾರೆ, ಅವ್ರಿಗೆ ಹೇಳೋದು ಇಷ್ಟೇ, ಇವತ್ತು ಸಣ್ಣ ಸಣ್ಣ ಸಮುದಾಯಗಳನ್ನ ನೀವು ಒಗ್ಗೂಡಿಸ್ಕೊಂಡು ಇವತ್ತು ಜೆ ಡಿ ಎಸ್ ಪಕ್ಷವನ್ನು ಸಂಘಟನೆ ಮುಖಾಂತರ ಮತ್ತು ಅಧಿಕಾರ ಸರ್ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಒಂದು ತರುವ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಶುಭಾಶಯನ ಅರ್ಪಿಸ್ತೇನೆ.